ಬಿಹಾರ ವಿಧಾನಸಭಾ ಚುನಾವಣೆಗೆ ರಾಜಕೀಯ ಅಖಾಡ ಸಜ್ಜಾಗಿದೆ. ಬಿಜೆಪಿ ತನ್ನ ಮೂರನೇ ಹಾಗೂ ಅಂತಿಮ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ ಹದಿನೆಂಟು ಮಂದಿ ಹೆಸರುಗಳು ಸೇರಿದ್ದು, ಇದರೊಂದಿಗೆ ಬಿಜೆಪಿ ಒಟ್ಟು ನೂರ ಒಂದು ಸ್ಥಾನಗಳಲ್ಲಿ ಕಣಕ್ಕಿಳಿತಾ ಇದೆ. ಹಿಂದಿನ ಪಟ್ಟಿಗಳಲ್ಲಿ ಮೊದಲನೆಯದರಲ್ಲಿ ಎಪ್ಪತ್ತೊಂದು ಮತ್ತು ಎರಡನೆಯದರಲ್ಲಿ ಹನ್ನೆರಡು ಅಭ್ಯರ್ಥಿಗಳನ್ನ ಘೋಷಿಸಲಾಗಿತ್ತು. ಈ ಹೊಸ ಪಟ್ಟಿಯ ಮೂಲಕ ಬಿಜೆಪಿ ತನ್ನ ಎನ್ಡಿಎ ಮೈತ್ರಿಯ ಅಂಕಿಯಾನ ಪೂರ್ಣಗೊಳಿಸಿದೆ. ಎಸ್ ಜೆಡಿಯು ಕೂಡ ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧಿಸುತ್ತಿದ್ದು, ಎನ್ಡಿಎಯು ಇತರೆ ಮೈತ್ರಿ ಪಕ್ಷಗಳಿಗೂ ಸ್ಥಾನ ಹಂಚಿಕೆ ಪೂರ್ಣಗೊಂಡಿದೆ. ಈ ಮೂರನೇ ಪಟ್ಟಿಯಲ್ಲಿ ಕೆಲವು ಪ್ರಮುಖ ಹೆಸರುಗಳು ಗಮನ ಸೆಳೆದಿದೆ. ರಾಘೋಪುರದ ಸತೀಶ್ ಕುಮಾರ್ ಯಾದವ್ ಅವರಿಗೆ ಟಿಕೆಟ್ ನೀಡಲಾಗಿದೆ. ಇಲ್ಲಿ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಎದುರು ಸ್ಪರ್ಧೆ ಜರುಗಲಿದೆ. ಎರಡ್ ಸಾವಿರದ ಹತ್ತರಲ್ಲಿ ಸತೀಶ್ ಯಾದವ್ ಜೆಡಿಯು ಅಭ್ಯರ್ಥಿಯಾಗಿ ರಾಬ್ರಿ ದೇವಿಯನ್ನ ಸೋಲಿಸಿದ್ರು. ಈಗ ಅವರು ಮತ್ತೆ ಕಠಿಣ ರಣರಂಗಕ್ಕೆ ಇಳಿತಾ ಇದ್ದಾರೆ. ಇತರ ಸ್ಥಾನಗಳಲ್ಲಿ ನಂದಕಿಶೋರ್ ರಾಮ್ ರಾಮನಗರದಿಂದ, ಸಂಜಯ್ ಪಾಂಡೆ ನರಕಟಿ ಯಾಂಗಾಸ್ನಿಂದ, ನಾರಾಯಣ ಪ್ರಸಾದ್ ನೌತನ್ನಿಂದ ಹಾಗೂ ಉಮಾಕಾಂತ್ ಸಿಂಗ್ ಚಾನ್ಪಾಟ್ನಿಯಾದ್ನಿಂದ ಸ್ಪರ್ಧಿಸಲಿದ್ದಾರೆ. ಮಹಿಳಾ ಅಭ್ಯರ್ಥಿಗಳಿಗೂ ಬಿಜೆಪಿ ಈ ಬಾರಿ ಹೆಚ್ಚಿನ ಅವಕಾಶ ಕೊಟ್ಟಿದೆ. ಬೀನಾದೇವಿ ಮತ್ತು ಸಂಗೀತಾ ಕುಮಾರಿ ಸೇರಿದ್ದಾರೆ. ಹಿಂದಿನ ಪಟ್ಟಿಗಳಲ್ಲಿಯೂ ಎಂಟು ಮಹಿಳೆಯರು ಘೋಷಿಸಲ್ಪಟ್ಟಿದ್ರು. ಬಿಹಾರದ ಇನ್ನೂರ ನಲವತ್ಮೂರು ಸ್ಥಾನಗಳ ಚುನಾವಣೆಯು ಎರಡು ಹಂತಗಳಲ್ಲಿ ಜರುಗಲಿದೆ. ಮೊದಲ ಹಂತ ನವೆಂಬರ್ ಆರರಂದು ಹಾಗೂ ಎರಡನೇ ಹಂತ ನವೆಂಬರ್ ಹನ್ನೊಂದರಂದು ಮತದಾನ. ಫಲಿತಾಂಶ ನವೆಂಬರ್ ಹದಿನಾಲ್ಕರಂದು ಪ್ರಕಟ ಆಗಲಿದೆ. ಈ ಬಾರಿ ಮತದಾರರ ಮನಸ್ಸು ಯಾವತ್ತಾಗಿರುತ್ತದೆ ಎನ್ನುವುದು ದೊಡ್ಡ ಪ್ರಶ್ನೆ. ತೇಜಸ್ವಿ ವಿರುದ್ಧ ಸತೀಶ್ ಯಾದವ್ ಕಣಕ್ಕಿಳಿತಾ ಇರುವುದು ಬಿಜೆಪಿಯ ಧೈರ್ಯಶಾಲಿ ನಿರ್ಧಾರ. ಈ ಮೂಲಕ ಯಾದವ್ ಬಲವಾದ ಪ್ರದೇಶದಲ್ಲೇ ಪಕ್ಷವು ಪ್ರಾಬಲ್ಯ ಸಾಧಿಸಲು ಯತ್ನಿಸ್ತಾ ಇದೆ. ಮೊದಲ ಎರಡು ಪಟ್ಟಿಗಳಲ್ಲಿ ಉಪಮುಖ್ಯಮಂತ್ರಿಗಳು ಸಾಮ್ರಾಟ್ ಚೌಧರಿ, ವಿಜಯ್ ಸಿಂಹ ಸೇರಿದಂತೆ ಪ್ರಮುಖ ಮುಖಗಳು ಸೇರಿದ್ರು. ಜೆಡಿಯು ತನ್ನ ಮೊದಲ ಪಟ್ಟಿಯಲ್ಲಿ ಐವತ್ತೇಳು ಅಭ್ಯರ್ಥಿಗಳನ್ನ ಘೋಷಿಸಿದ್ದು, ಹತ್ತು ಎಸ್ಸಿ ಹಾಗೂ ನಾಲ್ಕು ಮಹಿಳಾ ಅಭ್ಯರ್ಥಿಗಳು ಸೇರಿದ್ದಾರೆ. ಮುಸ್ಲಿಂ ಅಭ್ಯರ್ಥಿಗಳಿಲ್ಲದಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ಸೂರಜ್ ಪಕ್ಷವು ಕೆಲ ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇದೆ. ಈ ಬಾರಿ ಬಿಹಾರದಲ್ಲಿ ಜಾತಿ, ಧರ್ಮ ಹಾಗೂ ಅಭಿವೃದ್ಧಿ ವಿಷಯಗಳು ಮುಖ್ಯ ಪ್ರಸ್ತಾಪ ಆಗಿದೆ. ಎನ್ಡಿಎ ತನ್ನ ಸರ್ಕಾರವನ್ನ ಮತ್ತೆ ಅಧಿಕಾರಕ್ಕೆ ತರಲು ಪ್ರಚಾರ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಹದಿನಾಲ್ಕರಂದು ಫಲಿತಾಂಶ ಪ್ರಕಟವಾದಾಗ ಬಿಹಾರದ ಭವಿಷ್ಯ ಯಾವತ್ತಾಗುತ್ತದೆ ಎಂಬುದನ್ನ ಸಕಲ ದೇಶ ಕಾದು ನೋಡಬೇಕಾಗಿದೆ.